ಓಂ ಆಂಜನೇಯಾಯ ವಿದ್ಮಹೇ ವಾಯುರೂಪಾಯ ಧೀಮಹಿ ತನ್ನೋ ಹನುಮಾನ್ ಪ್ರಚೋದಯಾತ್. ನಮಸ್ಕಾರ, ನಾನು ಬಜ್ಜ ಶಿವಪ್ರಕಾಶ್, Astrovaasthu ಬೆಂಗಳೂರು. ಯಾರು ಫಸ್ಟ್ ಟೈಮ್ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ, ಬೆಲ್ಲೈಕನ್ ಹಿಟ್ ಮಾಡಿ ನೋಟಿಫಿಕೇಷನ್ ಎನೇಬಲ್ ಮಾಡ್ಕೊಳ್ಳಿ. ನಾನು ಯಾವುದೇ ಒಂದು ಹೊಸ ವಿಡಿಯೋ ಮಾಡಿದ ತಕ್ಷಣ ನೋಟಿಫಿಕೇಷನ್ ಬರುತ್ತೆ. ಇವತ್ತಿನ ದಿನ ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಗ್ರಹಗಳು ಸ್ಥಿತವಾಗಿರುವ ಯಾವ ಭಾವದಲ್ಲಿ ಸ್ಥಿತವಾಗಿದೆಯೋ ಆ ಭಾವದ ಫಲಗಳನ್ನು ಯಾವ ರೀತಿ ಕೊಡುತ್ತದೆ ಎಂದು ತಿಳಿಸ್ಕೊಡುತ್ತೇನೆ. ಯಾವುದೇ ಒಂದು ಗ್ರಹ ದಶಾನಾಥನು ಸ್ಥಿತವಾಗಿರುವ ಭಾವದಲ್ಲಿ, ಉದಾಹರಣೆಗೆ ಒಂದು ಲಗ್ನವನ್ನು ತೆಗೆದುಕೊಳ್ಳುತ್ತಿದ್ದೇನೆ, ಸಿಂಹ ಲಗ್ನವನ್ನು ತೆಗೆದುಕೊಳ್ಳುತ್ತೇನೆ. ಸಿಂಹ ಲಗ್ನಕ್ಕೆ ಲಗ್ನದಲ್ಲಿ ಶನಿ ಮತ್ತು ಬುಧ, ಎರಡನೇ ಸ್ಥಾನದಲ್ಲಿ ರವಿ ರಾಹು, ಮೂರನೇ ಸ್ಥಾನದಲ್ಲಿ ಕುಜ ಮತ್ತು ಶುಕ್ರ, ಹಾಗೆಯೇ ಎಂಟನೇ ಸ್ಥಾನದಲ್ಲಿ ಕೇತು ಮೀನದಲ್ಲಿ. ಎಕ್ಸಾಂಪಲ್ ಚಾರ್ಟ್ ಇಲ್ಲಿ ಕೊಟ್ಟಿದ್ದೀನಿ ನೋಡಿ. ಎಂಟನೇ ಸ್ಥಾನದಲ್ಲಿ ಕೇತು, 10ನೇ ಸ್ಥಾನದಲ್ಲಿ ಚಂದ್ರ ಎಕ್ಸಾಲ್ಟೇಷನ್ ಉಚ್ಚ ಚಂದ್ರ ಮತ್ತು 12ನೇ ಭಾವದಲ್ಲಿ ಗುರು ಎಕ್ಸಾಲ್ಟೇಷನ್ ಆಗಿದೆ. ಎರಡು ಗ್ರಹಗಳು ಎಕ್ಸಾಲ್ಟೇಷನ್ ಆಗಿ ಒಂದು ಪರಸ್ಪರ ಕನ್ಯಾದಲ್ಲಿ ರವಿ, ಸಿಂಹದಲ್ಲಿ ಬುಧ, ಹೀಗೆ ಪರಿವರ್ತನಾ ಯೋಗವಾಗಿದೆ. ಈ ಜಾತಕಕ್ಕೆ Shani dasha ನಡೆಯುತ್ತಿದೆ. Shani dasha ಯಾವ ರೀತಿ ಫಲಗಳನ್ನು ಕೊಡುತ್ತದೆ ಎಂದು ಹೇಳುತ್ತೇನೆ. ಅಧಿಪತಿಗಳು ಭಾವ ಅಧಿಪತ್ಯ ಬಂದಿರತಕ್ಕಂತಹ ಭಾವಗಳಿಗೆ ಯಾವ ರೀತಿ ಫಲಗಳನ್ನು ಕೊಡುತ್ತದೆ ಎಂದು ತಿಳಿಸಿಕೊಡುತ್ತೇನೆ. Shani dasha ನಡೆಯುತ್ತಿದೆ. ಶನಿಯು ಲಗ್ನದಲ್ಲೇ ಇದ್ದಾನೆ. ಶನಿಯು ಲಗ್ನದಲ್ಲಿದ್ದು ಬುಧನೊಂದಿಗೆ ನಿಮ್ಮ ಶತ್ರು ರಾಶಿಯಲ್ಲಿದೆ. ಶನಿಯು 6ನೇ ಮತ್ತು 7ನೇ ಆಧಿಪತ್ಯವನ್ನು ಹೊಂದಿದ್ದು ಲಗ್ನದಲ್ಲಿದೆ. ಶನಿ ಲಗ್ನದಲ್ಲಿದ್ದು ಈ ವ್ಯಕ್ತಿಯು ಶ್ರಮಜೀವಿಯಾಗಿರುತ್ತಾರೆ, ಕಷ್ಟಪಟ್ಟು ದುಡಿಯತಕ್ಕಂತಹ ವ್ಯಕ್ತಿ. ಮತ್ತು 6ನೇ ಭಾವದ ಆಧಿಪತ್ಯ ಮತ್ತು 7ನೇ ಭಾವದ ಆಧಿಪತ್ಯಗಳು ಯಾವ ರೀತಿ ಕೆಲಸ ಕೊಡುತ್ತವೆ ಅಂದರೆ, ಮೊದಲನೇದಾಗಿ ದಶಮದಲ್ಲಿ ಇರುವ ಚಂದ್ರ ಉದ್ಯೋಗದಲ್ಲಿ ಸ್ಥಿರತೆಯನ್ನು ಕೊಡುತ್ತಾನೆ. ಈ ಚಂದ್ರನು 10ನೇ ದಶಮದಲ್ಲಿ ಎಕ್ಸಾಲ್ಟೇಷನ್ ಆಗಿರುವುದರಿಂದ, ಉಚ್ಚ ಸ್ಥಿತಿಯಲ್ಲಿ ಇರುವುದರಿಂದ 10ನೇ ದಶಮ ಸ್ಥಾನದಲ್ಲಿ ಒಳ್ಳೆಯ ಫಲವನ್ನು ಚಂದ್ರನು ಜೀವನ ಪೂರ್ತಿ ಸ್ಥಿರತೆಯನ್ನು, ಮಾನಸಿಕ ಸ್ಥಿರತೆಯನ್ನು ಕೊಡುತ್ತಾನೆ. ಆ ದಶಮದಲ್ಲಿರುವ ಚಂದ್ರ 12ನೇ ಅಧಿಪತ್ಯ ಬಂದು ದಶಮದಲ್ಲಿರುವುದರಿಂದ ಮತ್ತು ಗುರುವಿಗೆ ಪಂಚಮಾಧಿಪತ್ಯ ಬಂದು ಅಷ್ಟಮಾಧಿಪತ್ಯ ಬಂದು ಎಕ್ಸಾಲ್ಟೇಷನ್ ಆಗಿರುವುದರಿಂದ ಪುತ್ರರಿಂದ ಸ್ವಲ್ಪ ಪುತ್ರ ದೋಷನೂ ಸ್ವಲ್ಪ ಬರುತ್ತದೆ. ಪಂಚಮಾಧಿಪತಿ ಮತ್ತು ಅಷ್ಟಮಾಧಿಪತಿ ಆಗಿ ಎಕ್ಸಾಲ್ಟೇಷನ್ ಆಗಿರುವುದರಿಂದ, ಗುರುವು ಇಲ್ಲಿ ಉಚ್ಚನಾಗಿರುವುದರಿಂದ 12ನೇ ಸ್ಥಾನದಲ್ಲಿ 12ನೇ ಭಾವ ಯಾವಾಗಲೂ ದೇವತಾ ಕಾರ್ಯಗಳು ಮತ್ತು ಈ ತರಹದ ಗುರು 12ನೇ ಭಾವದಲ್ಲಿ ಎಕ್ಸಾಲ್ಟೇಷನ್ ಆಗಿರುವುದರಿಂದ ಇವರು ದೇವರ ಸಂಬಂಧಪಟ್ಟ ವಿಷಯಗಳಿಗೆ ಹೆಚ್ಚು ಹಣವನ್ನು ವ್ಯಯ ಮಾಡುತ್ತಾರೆ. ಬೇರೆ ವಿಷಯಗಳಿಗೂ ಸಹ ಹಣವನ್ನು ಹೆಚ್ಚು ವ್ಯಯ ಮಾಡುವ ಗುಣವಿರುತ್ತದೆ. ಯಾಕೆಂದರೆ ಧನಕಾರಕನು 12ರಲ್ಲಿ ಎಕ್ಸಾಲ್ಟೇಷನ್ ಆದಾಗ ಪುತ್ರಕಾರಕನು ಪುತ್ರರಿಗೆ ಸಂಬಂಧಪಟ್ಟ ವ್ಯಯಗಳನ್ನು ಮಾಡುವುದು ಮತ್ತು ಗುರುವು ಧಾರ್ಮಿಕ ವಿಚಾರಗಳನ್ನು ಸೂಚಿಸುವಂತಹ 12ನೇ ಸ್ಥಾನ ಈ ಪೂಜೆ ಪುನಸ್ಕಾರ, ದೇವತಾ ಕಾರ್ಯಗಳು, ತೀರ್ಥ ಸ್ಥಳಗಳು ಈ ತರಹವನ್ನು ಸೂಚಿಸುವುದರಿಂದ ಧಾರ್ಮಿಕ ವಿಷಯಗಳಿಗೆ ಹೆಚ್ಚು ಹಣವನ್ನು ವ್ಯಯ ಮಾಡುತ್ತಾರೆ. ಈ ದಶಾನಾಥನು ಆರನೇ ಮತ್ತು ಏಳನೇ ಅಧಿಪತ್ಯ ಬಂದಿರುವುದರಿಂದ 17 ವರ್ಷಗಳ ದಶಾನಲ್ಲಿ 8.5 ವರ್ಷ ದಶಾಕಾಲದಲ್ಲಿ ಪ್ರಥಮವಾದ ಭಾವದ ಫಲವನ್ನು ಶ್ರಮಜೀವಿಯಾಗಿಯೂ, ಪ್ರಥಮ ಭಾವದ ಫಲವನ್ನು 8.5 ವರ್ಷಗಳ ಕಾಲ ಆರನೇ ಅಧಿಪತ್ಯ ಹೊಟ್ಟೆಯಿಂದ ಕೆಳಗಿನ ಭಾಗ ಕಿಬ್ಬೊಟ್ಟೆ ಮತ್ತು ಗರ್ಭಕೋಶ ಇದನ್ನೆಲ್ಲ ಸೂಚಿಸುವಂತಹ ಸ್ಥಾನ. ಈ ಸ್ಥಾನದಲ್ಲಿ ಯಾವುದಾದರೂ ಒಂದು ನೋವನ್ನು, ಕಾಯಿಲೆಯನ್ನು ಕೊಡುತ್ತಾ ಇರುತ್ತದೆ 8.5 ವರ್ಷಗಳ ಕಾಲ. ನಂತರ ಸಪ್ತಮ ಭಾವದ ಕಾರಕತ್ವವನ್ನು ಒಳ್ಳೆ ಫಲವನ್ನು ಕೊಡುತ್ತದೆ. ಸಪ್ತಮ ಭಾವದಲ್ಲಿ ಶನಿಗೆ ದಿಗ್ಬಲವನ್ನು ಹೊಂದುತ್ತಾನೆ. ಸಪ್ತಮದಲ್ಲಿ ಮೇಷಲಗ್ನಕ್ಕೆ ತುಲಾ ರಾಶಿಯಲ್ಲಿ ದಿಗ್ಬಲವನ್ನು ಹೊಂದುವುದರಿಂದ ಸಪ್ತಮ ಭಾವದ ಅಧಿಪತ್ಯ ಸ್ವಂತ ಕ್ಷೇತ್ರವಾದ ಕುಂಭರಾಶಿಯು ಸಪ್ತಮವಾಗುತ್ತದೆ. ಆ ಭಾವದ ಅಧಿಪತ್ಯ ಬಂದು ಲಗ್ನದಲ್ಲೇ ಇರುವುದರಿಂದ ಜಾತಕನು ಏಳನೇ ದಶ ಅರ್ಧ ದಶ 8.5 ವರ್ಷ ನಂತರ ದಶದಲ್ಲಿ ಸಮಾಜದಲ್ಲಿ ಮತ್ತು ಪಾರ್ಟ್ನರ್ಸ್ ಮತ್ತು ಸಂಗಾತಿಗೆ ಉತ್ತಮ ಬೆಂಬಲ ದೊರೆಯುತ್ತದೆ ಮತ್ತು ಸಮಾಜ ಈ ತರಹದ ಹೊರಗಿನ ಪ್ರಪಂಚವನ್ನು ಸೂಚಿಸುವಂತಹ ಈ ಸಪ್ತಮ ಭಾವದ ಕಾರಕಗಳೆಲ್ಲ ಶನಿಯು ಲಗ್ನದಲ್ಲೇ ಇರುವುದರಿಂದ ಒಳ್ಳೆಯ ಫಲವನ್ನು ಶನಿಯು ಕೊಡುತ್ತಾನೆ. 8.5 ವರ್ಷಗಳ ಕಾಲ ಒಳ್ಳೆಯ ಫಲವನ್ನು ಶನಿ ಕೊಡುತ್ತಾನೆ. ಹಾಗೆ ಇನ್ನೊಂದು ಲಗ್ನವನ್ನು ತೆಗೆದುಕೊಳ್ಳುತ್ತೇನೆ, ಮೀನ ಲಗ್ನವನ್ನು ತೆಗೆದುಕೊಳ್ಳುತ್ತೇನೆ. ಎಕ್ಸಾಂಪಲ್ಗೆ ಇಲ್ಲಿ ಕೊಟ್ಟಿದ್ದೀನಿ ನೋಡಿ. ಮೀನ ಲಗ್ನ, ಲಗ್ನದಲ್ಲೇ ಬುಧ ನೀಚನಾಗಿದ್ದಾನೆ. ಎರಡನೇ ಸ್ಥಾನದಲ್ಲಿ ಕುಜ ಮತ್ತು ಶುಕ್ರ, ಮೂರನೇ ಸ್ಥಾನದಲ್ಲಿ ಶನಿ, ಐದನೇ ಸ್ಥಾನದಲ್ಲಿ ಕೇತು, 10ನೇ ಸ್ಥಾನದಲ್ಲಿ ಗುರು ಧನುಸುವಿನಲ್ಲಿ, 11ನೇ ಸ್ಥಾನದಲ್ಲಿ ರಾಹು ಮತ್ತೆ ಚಂದ್ರ, 12ನೇ ಸ್ಥಾನದಲ್ಲಿ ರವಿ. ಈ ಆರನೇ ಅಧಿಪತ್ಯ ಬಂದು 12ನೇ ಭಾವದಲ್ಲಿ ಸ್ಥಿತವಾಗಿರುವ ರವಿಯು ವಿಪರೀತ ರಾಜಯೋಗವನ್ನು ಕೊಡಬೇಕು. ಆದರೆ ಇಲ್ಲಿ ಶನಿಯ ದೃಷ್ಟಿ ರವಿಯ ಮೇಲಿರುವುದರಿಂದ ಇಲ್ಲಿ ರಾಜಯೋಗವು ಸ್ವಲ್ಪ ಕಡಿಮೆಯಾಗುತ್ತದೆ ಮತ್ತು Shani dasha ನಡೆಯುತ್ತಿದೆ. Shani ದಶಾದಲ್ಲಿ ಯಾವ ರೀತಿ ಫಲಗಳನ್ನು ಕೊಡುತ್ತದೆ ಎಂದರೆ, ಶನಿಯು ಮೂರನೇ ಭಾವದಲ್ಲಿ ಸ್ಥಿತವಾಗಿರುವುದರಿಂದ ಐದನೇ ಭಾವಕ್ಕೆ ದೃಷ್ಟಿ ಹಾಕುತ್ತಾನೆ, ಅಷ್ಟಮ ಸ್ಥಾನಕ್ಕೆ ದೃಷ್ಟಿಸುತ್ತಾನೆ, 12ನೇ ಭಾವಕ್ಕೆ ಸಹ ಮೂರನೇ ಭಾವದಿಂದ ದೃಷ್ಟಿಸುತ್ತಾನೆ. ಐದನೇ ಭಾವದ ಕಾರಕಗಳಿಗೆ ಸ್ವಲ್ಪ ಪುತ್ರ ದೋಷವನ್ನು ಮತ್ತು ದೇವತಾ ಮಂತ್ರಸಿದ್ಧಿಯಲ್ಲಿ ತಡವನ್ನು ನಿಧಾನವನ್ನು ಮಾಡುತ್ತಾನೆ. ಕಷ್ಟ ಬಿದ್ದು ಪಂಚಮ ಕಾರಕಗಳೆಲ್ಲ ಸ್ವಲ್ಪ ಹಿನ್ನಡೆಯನ್ನು ನಿಧಾನವನ್ನು ಮಾಡುತ್ತಾನೆ. ಒಂಬತ್ತನೇ ಸ್ಥಾನವನ್ನು ನೋಡುವುದರಿಂದ ಅದೃಷ್ಟದಲ್ಲೂ ಕೊರತೆಯನ್ನು ಕಾಡುತ್ತದೆ. ಪಂಚಮದಲ್ಲಿ ಕೇತು ಇರುವುದರಿಂದ, ಪಂಚಮದಲ್ಲಿ ಕೇತು ಇದ್ದಲ್ಲಿ ಪೂರ್ವಜರಿಂದ ಬರಬೇಕಂತಹ ಆಸ್ತಿಗಳು ಮತ್ತು ಯಾವುದಾದರೂ ಇಂತಹ ಲಭ್ಯತೆಯನ್ನು ಕಳೆದು ಹೋಗುತ್ತದೆ, ಸಿಗುವುದಿಲ್ಲ. ಪಂಚಮದಲ್ಲಿ ಯಾರಿಗಾದರೂ ಪಾಪಗ್ರಹಗಳು, ಅದು ಸ್ವಕ್ಷೇತ್ರಗಳಲ್ಲದೆ ಬೇರೆ ಪಾಪಗ್ರಹಗಳಿದ್ದಾಗ ನಿಮ್ಮ ತಂದೆ ತಾಯಿ ಮತ್ತು ತಾತನ ಆಸ್ತಿಗಳೇನಾದರೂ ಬರಬೇಕಾದಲ್ಲಿ ಇಲ್ಲಿ ಬರುವುದಿಲ್ಲ. ಪಂಚಮದಲ್ಲಿ ಪಾಪಗ್ರಹಗಳಿದ್ದಾಗ ಪಾಪಗ್ರಹಗಳು ಆ ಬರತಕ್ಕಂತಹ ಕ್ಷೇತ್ರವಾಗಿ ಅಲ್ಲಿ ಸ್ಥಿತವಾಗಿದ್ದಲ್ಲಿ ಪಂಚಮಾಧಿಪತಿ ಅಥವಾ ಗುರುವಿನ ದೃಷ್ಟಿ ಇದ್ದಲ್ಲಿ ಪಂಚಮಾಧಿಪತಿಗೆ ಪೂರ್ವಜರಿಂದ ಬರ್ತಕ್ಕಂತಹ ಆಸ್ತಿಯೆಲ್ಲ ಸಿಗುತ್ತದೆ. ಪಂಚಮದಲ್ಲಿ ಪಾಪಗ್ರಹಗಳಿದ್ದಾಗ ಅದು ಸಿಗುವುದಿಲ್ಲ. ಹಾಗೆಯೇ ಶನಿಯು ಇಲ್ಲಿ ಈ ಜಾತಕನಿಗೆ 11 ಮತ್ತು 12ನೇ ಭಾವದ ಆಧಿಪತ್ಯವನ್ನು ಹೊಂದಿ 11ನೇ ಭಾವದ ಲಾಭ ಮತ್ತು ನಷ್ಟ ಈ ಎರಡೂ ಅಧಿಪತಿಗಳು ಆಧಿಪತ್ಯವನ್ನು ಹೊಂದಿರುವುದರಿಂದ ಸಮನಾಗುತ್ತಾನೆ. ಈ ಲಗ್ನಕ್ಕೆ ಲಾಭ ಮತ್ತು ನಷ್ಟ ಸಮನಾಗಿರುತ್ತದೆ. 12ನೇ ಸ್ಥಾನದಲ್ಲಿ ರವಿಯು ಸ್ಥಿತವಾಗಿರುವುದರಿಂದ ಧಾರ್ಮಿಕ ವಿಷಯಗಳು ಮತ್ತು ದೇವಸ್ಥಾನ, ಪೂಜೆ ಪುನಸ್ಕಾರ ಇಂತಹ ಸಂಪ್ರದಾಯವಾದ ಹಿಂದಿನಿಂದ ಬಂದಿರತಕ್ಕಂತಹ ಸಂಪ್ರದಾಯವಾಗಿ ಬಂದಿರತಕ್ಕಂತಹ ಉದ್ಯೋಗಗಳಲ್ಲಿ ಇರುತ್ತಾರೆ. ಕೃಷಿ ಮತ್ತು ದೇವಸ್ಥಾನ ಕಾರ್ಯಗಳು ಈ ತರಹದ ವಿಷಯಗಳನ್ನು ಸೂಚಿಸುತ್ತವೆ. ಮತ್ತು ಇವರು ಫ್ಯಾಷನ್ ಆಗಿರುವುದಿಲ್ಲ, ಸಂಪ್ರದಾಯವನ್ನು ಹಿಂದಿನ ಸಂಪ್ರದಾಯವನ್ನು ಪಾಲಿಸುವರಾಗಿರ್ತಾರೆ, ದೈವ ಭಕ್ತರಾಗಿರುತ್ತಾರೆ. ಹಾಗೆಯೇ ರವಿಯು ಶನಿಯ ದೃಷ್ಟಿ ಇರುವುದರಿಂದ ಶನಿಯು ಸ್ಥಾನದಲ್ಲಿ ಕುಳಿತಿರುವ ಗ್ರಹದಲ್ಲಿ ತಾನು ಕೆಲಸಗಾರನಂತೆ ಆ ಗ್ರಹವು ತಾನೇ ಆ ಗ್ರಹದ ಫಲವನ್ನು, ಆ ಭಾವದ ಫಲವನ್ನು ಕೊಡುತ್ತದೆ. ಇಲ್ಲಿ ಶನಿಯು ದಶಾನಾಥನು ಮಾತ್ರ ಆಗಿರುತ್ತಾನೆ, ರವಿಯೇ ಆ ಭಾವದ ಫಲವನ್ನು ಕೊಡುತ್ತಾನೆ. ಹಾಗೆಯೇ ಶನಿ ಅಂದ ತಕ್ಷಣ ಎಲ್ಲರೂ ಹೆದರುತ್ತಾರೆ. ಯಾಕೆಂದರೆ ಈ ಸಾಡೆ ಸಾತಿಯಲ್ಲಿ ಕೊಟ್ಟಿರ್ತಕ್ಕಂತಹ ನೋವುಗಳು ಕೆಲವರು ಕೇಳಿ Shani dasha ಎಂದೊಡನೆಯೇ ಭಯಭೀತರಾಗುತ್ತಾರೆ. ಇಲ್ಲಿ ಭಯ ಬೀಳುವಂತಹ ಅಗತ್ಯವಿಲ್ಲ. Shani dasha ಸಾಮಾನ್ಯವಾಗಿ ಎಲ್ಲ ದಶೆಗಳಂತೆಯೇ ಇರುತ್ತದೆ. ಎಲ್ಲೋ ಒಬ್ಬರಿಗೆ ಮಾತ್ರ ಸ್ವಲ್ಪ ತೊಂದರೆಗಳನ್ನು ಕೊಡಬಹುದು. Shani dasha ಸಾಮಾನ್ಯವಾಗಿ ಎಲ್ಲ ದಶೆಗಳಂತೆಯೇ ಒಳ್ಳೆಯದು ಮತ್ತು ಕೆಟ್ಟದ್ದು ಸ್ವಲ್ಪ ಇರುತ್ತದೆ. ಆದರೆ ಸಾಡೆ ಸಾತಿಯಲ್ಲಿ ಇರತಕ್ಕಂತಹ ಕಷ್ಟಗಳನ್ನು ಈ ದಶಾನಾಥನ ಶನಿ ದಶೆಯಲ್ಲಿ ಅಷ್ಟು ಕಷ್ಟಗಳನ್ನು ಕೊಡುವುದಿಲ್ಲ. ಇದನ್ನು ನೀವು ತಿಳಿದುಕೊಳ್ಳಬೇಕು. Shani dasha ಸಾಮಾನ್ಯವಾದ ಕುಜ ಮತ್ತು ಶುಕ್ರ, ರವಿ, ಬುಧ ಈ ದಶೆಗಳಂತೆ ಸಾಮಾನ್ಯವಾಗಿರುತ್ತದೆ. ಎಲ್ಲೋ ತುಂಬ ಅಪರೂಪವಾದ ಜನಗಳಿಗೆ ಮಾತ್ರ ಸ್ವಲ್ಪ ಕಷ್ಟಗಳು ಬರ್ಬೋದು ಅವರ ಕರ್ಮಗಳಿಗೆ ತಕ್ಕಂತೆ. ಆ ಆಧಿಪತ್ಯ ಬಂದಿರತಕ್ಕಂತಹ ಭಾವಗಳಿಗೆ ತಕ್ಕಂತೆ ಆ ಯಾವ ಭಾವಗಳಿಗೆ ಬಂದಿದೆ ಆಧಿಪತ್ಯ ವಿಭಿನ್ನ ಲಗ್ನಗಳಿಗೆ ಶನಿಯು ಸುಮಾರು ಈಗ ಮಿಥುನ ಲಗ್ನವನ್ನು ತೆಗೆದುಕೊಂಡಾಗ ಮಿಥುನ ಲಗ್ನಕ್ಕೆ 8 ಮತ್ತು 9ನೇ ಆಧಿಪತ್ಯ ಬಂದಿದೆ, ಭಾಗ್ಯಾಧಿಪತಿ ಮತ್ತು ಅಷ್ಟಮಾಧಿಪತಿ. ಹಾಗೆಯೇ ತನ್ನ ಎರಡು ಭಾವದ ಆ ಭಾವದಲ್ಲಿ ಯಾವುದೇ ಗ್ರಹ ಸ್ಥಿತವಾಗಿಲ್ಲದೆ ಇದ್ದಲ್ಲಿ ಅಷ್ಟಮ ಭಾವದ ಆಧಿಪತ್ಯವನ್ನು, ಒಳ್ಳೆಯ ಆಯುವನ್ನು, ದಿಢೀರಂತ ಬರತಕ್ಕಂತಹ ಹಣವನ್ನು ಸಹ ಶನಿಯು ಕೊಡುತ್ತಾನೆ, ಭಾಗ್ಯವನ್ನು ಕೊಡುತ್ತಾನೆ. ಹಾಗೆಯೇ ಶನಿಯೇ ಭಾಗ್ಯದ ಸ್ಥಾನಗಳಲ್ಲಿ ಬೇರೆ ಗ್ರಹಗಳಿಲ್ಲದೆ ಇದ್ದಾಗ ಶನಿಯೇ ಆ ಭಾವದ ಫಲವನ್ನು ಕೊಡುತ್ತಾನೆ. ಈ ವಿಷಯದ ಬಗ್ಗೆ, ಈ ವಿಡಿಯೋ ಬಗ್ಗೆ ನಿಮ್ಗೇನಾದರೂ ಸಂದೇಹಗಳು, ಪ್ರಶ್ನೆಗಳಿದ್ದಲ್ಲಿ ನನಗೆ ಕಾಮೆಂಟ್ಸ್ ಮಾಡಿ, ನಾನು ನಿಮ್ಮ ಕಾಮೆಂಟ್ಸ್ಗಳಿಗೆ ಉತ್ತರಿಸುತ್ತೇನೆ. ನಮಸ್ಕಾರ. ಬಜ್ಜ ಶಿವಪ್ರಕಾಶ್, astrovaasthu, Bengaluru.